ಕಳಪೆ ಕಂಪನಿಗೆ ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ. ಕಳಪೆ ಬೀಜವನ್ನು ಮಾರಲಿಕ್ಕೆ ಅನುಮತಿ ಕೊಟ್ಟಂತ ಅಧಿಕಾರಿಗಳಿಗೆ, ಜೀವನ ಕೂಡ ಚೆಲ್ಲಾಟ ಆಡುವ ಸರ್ಕಾರಕ್ಕೆ, ಬೋಲೋ ಭಾರತ್ ಮಾತಾ ಕಿ. ಜೀವನ ಕೂಡ ಚೆಲ್ಲಾಟ ಆಡುವ ಕಳಪೆ ಕಂಪನಿಗಳಿಗೆ
ಕೊಡಬೇಕು ಕೊಡಬೇಕು ಕೊಡಬೇಕು, ನಮಗೂ ಕೊಡಬೇಕು, ಕೊಡಬೇಕು.
ಕೊಡ್ಬೇಕ್ರೆ ಯಾರಿಗೆ ಕೊಡ್ಬೇಕು? ನಮಗೆ ಕೊಡ್ಬೇಕ್ರೆ ನಿಮಗ್ರಿ? ಎಲ್ಲೈತ್ರಿ ಆ ರಿಪೋರ್ಟ್? ಎಲ್ಲೈತ್ರಿ ಆ ರಿಪೋರ್ಟ್? ನಿಮ್ಮ ಅಲಕ್ಷಣ ಅಂತಾನೆ ಇವೆಲ್ಲ ಅನ್ಯಾಯ ಆಗಾಕತ್ತಿರೋದು. ನಿಮ್ಮ ಅಲಕ್ಷಣ ಅಂತಾನೆ ಅಷ್ಟು ಅನ್ಯಾಯ ಆಗಾಕತ್ತಿರೋದು. ಅದಕ್ಕೆ ನೇರ ಕಾರಣ ನೀವ. ಇವತ್ತು ರಾಣೆಬೆನ್ನೂರು ಹೆಸರು ಕೆಡ್ಸೋಕೆ ನಾವು ತಯಾರಿಲ್ಲ. ಇವತ್ತು ಇವತ್ತು ಸರಿ ಒಂದ್ ನಿಮಿಷ, ನಾನೇ ನೀವು ಕೇಕಿ ಹೊಡೆದ್ರೆ ನಾನೇನು ಆಕ್ರೋಶಕ್ಕಾಗಲ್ಲ. ಇರೋ ಸತ್ಯವನ್ನು ನಾವು ಹೊರಗೆ ಬಿಡ್ತಾ ಇದ್ದಾನೆ. ಇವತ್ತು ನೀವು ಕೇಳೋ ಪ್ರಶ್ನೆಗಳು ನಾನು ಕೇಳ್ತಾ ಇದ್ದಾನೆ, ಶಾಂತಿ ರೀತಿಯಿಂದ ಇರ್ಬೇಕು. ನಾನೇನ್ ನೀವು ಕೇಕಿ ಹೊಡೆದ್ ಬಿಡ್ಲ ಹರಡಕ್ಕೆ ನಾನು ರಾಜಕಾರಣಿಗಳಲ್ಲ. ನೀವು ಸುಮ್ ಕೂತಬೇಕು ಒಂದ್ ನಿಮಿಷ. ನೀವು ಒಂದೇ ಒಂದು ಅಂಗಡಿ ರಿಪೋರ್ಟ್ ತಗೋತೀರ. ಅವು ಈ ತಿಂಗಳಾಗ ನೀನೇನ್ರ ಆ ರಿಪೋರ್ಟ್ ತೆಗೆದ್ರ ಇವತ್ತು ಇಷ್ಟು ರೈತ ಕಳಪೆ ಹಾಕತ್ತಲ್ಲ, ಅವನು ಸಾಯ್ತದಲ್ಲ, ಅವನ ಬೀಜ ವಾಪಸ್ ಹೋಗೋದು. ಅವನ ಸಾವಿಗೆ ನೀವೇ ಕಾರಣ, ಈ ರೈತರಿಗೆ ಅನ್ಯಾಯಕ್ಕೆ ನೀವೇ ಕಾರಣ. ಒಂದ್ ಅಂಗಡಿ ರಿಪೋರ್ಟ್ ಕೊಡ್ರಿ ನೀವು.
ಸರ್, ಇವಾಗ ಏನು ಇವಾಗ ಏನಿದೆ ರಿಪೋರ್ಟ್ ತರಿಸ್ತೀನಿ, ಇಲ್ಲಿಗೂ ಕಳಿಸಿರ್ತಾರೆ, ತರಿಸ್ತೀನಿ.
ಹಂಗೆಲ್ಲ ಮಾತಾಡ ಇಳೇ ಬಾ, ಫಸ್ಟ್ ಇಳೇ ಬಾ. ಏನ್ ಮಾಡಿದ್ದೆ ಜಿಲ್ಲಾಧಿಕಾರಿಗಳು ಅಂದ್ರೆ? ಶಾಂತರಿಂದ ಕುತ್ಕೋಬೇಕು. ಅವ್ರು ನೋಡ್ರಿ, ಇಲ್ಲಿ ಚರ್ಚೆ ಮಾಡಕತ್ತಾರ, ಇಲ್ಲಿ ಚರ್ಚೆ ಮಾಡಕತ್ತಾರ.